ಅವಳು ಹೋಗ್ತಾಳೆ, ಮದುವೆ ಮಾಡ್ಕೊಂಡು ಹೋಗಿ, ಇವರು ಆಮೇಲೆ ಕುರ್ಚಿ ಮೇಲೆ ಹೀಗೆ ಕೂತ್ಕೊಂಡು, ಅಂದರೆ ಆ ಇಡೀ ಫೀಲಿಂಗನ್ನು ಹೆಂಗೆ ತಗೊಬರ್ತಾರೆ ಅಂದರೆ, ಛೇ ಜಾಂಬವತಿಯನ್ನು ಕಳಿಸ್ಕೊಟ್ರೆ ಎಷ್ಟು ಬೇಜಾರು ಮಾಡ್ಕೊಂಡಪ್ಪ, ಇಂದಿನ ಒಂದು ಮದುವೆಯ ಎಲ್ಲ ಭಾವಗಳನ್ನು ಮಾಡುವಂತಹ ಅಭಿನಯ ಅದು ಕೊಂಡುಕೊಳ್ಳುವವರಿಗೆ ಗೊತ್ತು. ಮತ್ತು ಬಹಳ ಕಡಿಮೆ ಪದಗಳಲ್ಲಿ ಅವರು ಸನ್ನಿವೇಶವನ್ನು ನಿರ್ಮಾಣ ಮಾಡ್ತಾರೆ. ಇದನ್ನು ನಾನು ಕಂಡಿದ್ದೇನೆ. ಇಂಥವರು ಕೆಲವರು ಇಲ್ಲ ಅಂತಲ್ಲ, ಇದ್ದಾರೆ. ಆದರೆ ಅದನ್ನು ಪ್ರೇಕ್ಷಕನಾದಂಥವ ತನ್ನ ಜವಾಬ್ದಾರಿಯಲ್ಲಿ ಸೇರಿಸಿಕೊಳ್ಬೇಕು. ಮತ್ತು ಯಾವುದೇ ಗೋಷ್ಠಿ ಆದರೂ ಯಕ್ಷಗಾನ ಕಲಾವಿದ ಅಲ್ಲಿ ಹೋಗಿ ನೋಡಬೇಕಲ್ಲಿ ಏನು ಮಾಡ್ತಾರೆ ಅಂತ. ಆ ಮಟ್ಟಿಗೆ ಮಹಿಳೆಯರ ಬಗ್ಗೆ ನಾನೊಂದು ದೊಡ್ಡ ಆಕ್ಷೇಪ ಉಂಟು. ಮಹಿಳಾ ಕಲಾವಿದರು ಯಾವ ಗೋಷ್ಠಿಗೂ ಬರುವುದಿಲ್ಲ. ಅವರು ನೀವು ಯಾವುದೇ ತರಬೇತಿ ಕೊಟ್ಟರೆ ಅವರಷ್ಟು ಪಾತ್ರಕ್ಕಷ್ಟು ಬರ್ತಾರೆ. ಅಷ್ಟು ಬಂದರು ಅದೊಂದು 4 ಪದ್ಯ ವ್ಯಾಪಾಟ ಮಾಡಿದ್ರು, ಆಮೇಲೆ ಒಂದು ತಾಳಮದ್ಲಿ ಆದರೆ 4 ಶಾಲು ಹಾಕ್ಕೊಂಡು ಒಂದಷ್ಟು ಅರ್ಥ ಬಿಗಿದು ಹೋದರು. ಆದರೆ ಅವರಿಗೆ ವಾಸ್ತವಿಕವಾಗಿ ಸ್ತ್ರೀ ಪಾತ್ರಧಾರಿಗಳಲ್ಲಿ ತರ್ಕವೇ ಕಡಿಮೆ. ಯಾಕೆ ಕಡಿಮೆ ಅಂತಂದರೆ ಅವರು ಇಂಥದ್ದಕ್ಕೆ ಬರುವುದಿಲ್ಲ, ಭಾಳ ಕಡಿಮೆ. ನಾನು ಎಷ್ಟೋ ನೋಡಿದ್ದೇನೆ. ಇದು ನನಗೆ ಮನಸ್ಸಿಗೆ ತಾಳಲಾರ್ದೆ ಹೇಳಿದಂಥ ವೇದನೆ. ಸ್ತ್ರೀಯರು ವೇಷ ಮಾಡಲಿಕ್ಕೆ ತೊಡಗಿದ ಮೇಲೆ ಓದಬೇಕಪ್ಪ, ಹೋಗಬೇಕು, ಗೋಷ್ಠಿಗೆ ಹೋಗಬೇಕು, ಆಮೇಲೆ ತಿಳಿದವರನ್ನು ಕೇಳಬೇಕು, ಸಂಪರ್ಕ ಮಾಡಬೇಕು. ಒಟ್ಟಾರೆ ಆವ ಕಲಿಸಿದ ಒಬ್ಬವಂಗೆ ಹೇಳಿಕೊಟ್ರಷ್ಟಕ್ಕೆ ಮುಗಿದೋಗುವುದಿಲ್ಲ ಇವರ ಪಾತ್ರ. ಇವರಿಗೆ ಬೇರೆ ಪಾತ್ರ ಬರುವುದಿಲ್ಲ, ಮತ್ತೆ ಮತ್ತೆ ಯಾರು ಮಾಡ್ಕೊಳ್ಬೇಕು ಇವರು? ಹಾಗಾಗಿ ಸ್ತ್ರೀಯರು ಈಗ ಯಕ್ಷಗಾನದಲ್ಲಿ ಪ್ರಯೋಗ ನಡೆಸತೊಡಗಿದ ಮೇಲೆ ಸಾಧ್ಯವಾದಷ್ಟು ಹೆಚ್ಚು ಪ್ರಮಾಣದಲ್ಲಿ ಇಂತಹ ಸಭೆ, ಸಮಾರಂಭ, ಗೋಷ್ಠಿ ಇಲ್ಲಿ ಪಾಲ್ಗೊಂಡು ತಮ್ಮ ಜವಾಬ್ದಾರಿಯನ್ನು ಕಂಡುಕೊಳ್ಳಬೇಕು. ಮತ್ತು ಈ ಯಕ್ಷಗಾನ ತಾಳಮದ್ದಳೆ ಅಂತ ನಮ್ಮಲ್ಲಿ ಏನು ಮಾಡ್ತಾರೋ, ಈ ತಾಳಮದ್ದಳೆಯಲ್ಲಿ ಒಂದು 10 ಆದರೂ ಅರ್ಥ ಹೇಳಿ ತರಬೇತಿ ಆಗಬೇಕು ಅವರಿಗೆ. ಆಗ ಅವರು ಯಕ್ಷಗಾನದ ವೇದಿಕೆಗೆ ಬಂದಾಗ ಅತ್ಯಂತ ಪರಿಣಾಮಕಾರಿಯಾಗಿ ವೇಷ ಮಾಡಬಲ್ಲರು. ಏನೂ ಇಲ್ಲದೆ ಒಮ್ಮೆಲೆ ದಿಢೀರಂತ ಬಂದು ಒಂದು 4 ತಾಳ ಕಲ್ತ್ಕೊಂಡು ಅಲ್ಲಿಗೆ ಅದು ವೇಷ ಆಗುವುದಿಲ್ಲ, ಆ ವೇಷಕ್ಕೆ ಕಳೆಗಟ್ಟುವುದಿಲ್ಲ. ಅದಕ್ಕಾಗಿಯೇ ಸ್ತ್ರೀಯರು ಕೂಡ ಈ ವಿಚಾರದಲ್ಲಿ ತಾಳಮದ್ದಳೆಯ ಅರ್ಥವನ್ನು ಮಾಡಬೇಕು. ಕೊನೆಯದಾಗಿ ಎರಡೆರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. 25 ನಿಮಿಷಗಳಾಗೋದು. ಹಾಸ್ಯ, ಈ ಹಾಸ್ಯ ಎನ್ನುವುದಂತೂ ನಾನು ಊಹಿಸಲಾರದಿರುವಷ್ಟು ಕಳಪೆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಮೊನ್ನೆ ಯಾರೋ ಒಬ್ಬ ಅದು ಯೂಟ್ಯೂಬ್ನಲ್ಲಿ ಕಂಡೆ ನಾನು, ನೋಡಿ, ಆ ಗಾಜಿನ ಕಪಾಟಲ್ಲಿ ಒಬ್ಬ ಕೂತ್ಕೊಳ್ತಾ, ಅವ ಸಣ್ಣ ಇದ್ದಾನೆ, ಅವನು ನೋಡಿ ಮೈ ಮೇಲೆ ಬಂದರೆ ಬೇಗ ಏರ್ಬಿಡ್ತಾನೆ.
ಅಲ್ಲೇ ಈಚೆ ಕಡೆ ಉದ್ದದವಿದ್ದಾನೆ ಅವ, ಸಾವಕಾಶ ಮೈ ಮೇಲೆ ಬರ್ತಾನೆ ಅಂತ. ಒಂದು ಒಬ್ಬ ಬೀರು, ಇನ್ನೊಬ್ಬ ಬ್ರ್ಯಾಂಡಿ. ಇದನ್ನು ತರುವಂತಹ ಅಗತ್ಯ ಉಂಟೆ ಹಾಸ್ಯದವ. ಹಾಸ್ಯ ಮಾಡಲಿಕ್ಕೆ ಅಪಹಾಸ್ಯ ಆಗಬಾರ್ದು, ಹಾಸ್ಯಾಸ್ಪದವೂ ಆಗಬಾರ್ದು. ಹಾಸ್ಯಕ್ಕೂ ಕೂಡ ಗಂಭೀರತೆ ಇದೆ. ಕಿನ್ನಿಗುಳಿಯವರು ಇದ್ದಿದ್ದರು, ಕುಂಜಾಲವರಿದ್ದರು, ಎಂಥ ಚಂದವಾದ ಹಾಸ್ಯ ಮಾಡ್ತಿರೋ, ಯಾರಿಗೂ ಕೂಡ ಮುಜುಗರ ಆಗದಿರುವಂತಹ ಹಾಸ್ಯ. ಆಮೇಲೆ ಕೀಚಕವಧೆಯಲ್ಲಿ ಕೀಚಕನ ಜೊತೆ ಬರುವಂತಹ ಅವನ ಸಹಪಾತ್ರಧಾರಿ ಕೀಚಕನಿಗೆ ಮುಂದೆ ಬರಲಿಕ್ಕೆ ಕೊಡುವುದಿಲ್ಲ. ಅವನು ಕೀಚಕ ಏನು ಹೇಳಿದ್ನೋ ಅದಕ್ಕಿಂತ ಮುಂದೆ ಬಂದ್ಕೊಂಡು ಇವನೇ ಹೇಳೋದು, ಇವನೇ ಸೈರಂಧ್ರಿ ಹತ್ರ ಹೋಗಿ ಏನೇನೋ ಮಾತಾಡೋದು. ಇಂತಹದ್ದೆಲ್ಲ ಹುಚ್ಚಾಪಟ್ಟೆ ಹಾಸ್ಯಗಳನ್ನು ಹಾಸ್ಯಗಾರ ಅಂಥವರು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಆ ಹಾಸ್ಯವೂ ಕೂಡ ಎಲ್ಲಿ ಬರಬೇಕು ಅಲ್ಲಿ ಬರಬೇಕು, ಎಲ್ಲವೂ ಕೂಡ ಹಾಸ್ಯ ಅಲ್ಲ. ನನ್ನ ದೃಷ್ಟಿಯಲ್ಲಿ ಅಂಬೆಯ ಜೊತೆ ಹೋಗುವಂತಹ ಬ್ರಾಹ್ಮಣ ಅವ ಹಾಸ್ಯ ಅಲ್ಲವೇ ಅಲ್ಲ. ಅರಿತೋರ್ವ ವೃದ್ಧ ಭೂಸುರನನ್ನು ಕರೆದೆಂದ ಧರಣಿ ಪಾತ್ಮಜೆಯವಳು. ಅದಕ್ಕೆ ಭೀಷ್ಮರು ಒಬ್ಬ ಅರಿತ ಓರ್ವ ವೃದ್ಧ ಭೂಸುರನನ್ನು ಕರೆದಿದ್ದಾರೆ. ಅವನು ಹೋಗುವ ಏನು ಹುಚ್ಚುಚ್ಚತನ ಮಾಡ್ತಾನೆ. ಅಲ್ಲಿ ಕವಿ ಪದ್ಯವನ್ನು ಬಳಸಿದರೆ ಅದನ್ನು ಹೇಗೆ ಗೌರವಯುತವಾಗಿ ತಕ್ಕೊಳ್ಳಬಹುದು ಎನ್ನುವುದನ್ನು ಗ್ರಹಿಸಿ ಅದನ್ನು ಅವ ಅನುಸರಿಸತಕ್ಕದ್ದು. ಹೀಗೆ ಹೇಳ್ತಾ ಅವರೆಲ್ಲರ ಜವಾಬ್ದಾರಿ ಅದು ಆಹಾರದಲ್ಲಿಯೋ ನೃತ್ಯದಲ್ಲಿಯೋ ಅಥವಾ ಅವರದ್ದೇ ಆದಂತಹ ಇದರ ವಾಚಿಕದಲ್ಲಿಯೋ ಎನ್ನುವುದರ ಜೊತೆಗೆ ಸಾತ್ವಿಕ ಎನ್ನುವಂತಹದ್ದನ್ನು ಕೊನೆಯಲ್ಲಿ ಹೇಳಲಾಗಿದೆ. ಸಾತ್ವಿಕ ಅಂದರೆ ಈ ಒಟ್ಟಂದದ ಅಭಿನಯ. ಸಾತ್ವಿಕ ಅಭಿನಯ ಅಂದರೆ ಈಗ ಸಿಟ್ಟು ವಸಿಷ್ಠನಿಗೂ ಬರ್ತದೆ, ವಿಶ್ವಾಮಿತ್ರನಿಗೂ ಬರ್ತದೆ, ಶ್ರೀರಾಮನಿಗೂ ಸಿಟ್ಟು ಬಂದದ್ದುಂಟು. ಅವ ಶಂಭುಕ ಎನ್ನುವಂಥವ ತಪಸ್ಸು ಮಾಡ್ತಾ ಇರುವಾಗ ಯಾವುದೋ ಒಂದು ಮಗು ಸತ್ತು ಹೋಗ್ತದೆ, ಅದನ್ನು ಹಿಡ್ಕೊಂಡು ಬಂದಾಗ ಅವನಿಗೆ ಸಿಟ್ಟು ಬರ್ತದೆ. ರಾಮನ ಸಿಟ್ಟು ಉಳಿದವರ ಸಿಟ್ಟಿಗೂ ವ್ಯತ್ಯಾಸ ಇದೆ. ಸಾತ್ವಿಕವಾದಂತಹ ಅಭಿನಯ ಅಂದರೆ ಅದು ಸಾತ್ವಿಕ ಅಂದರೆ ಎಲ್ಲದೂ ಕೂಡ ಪರಿಣಾಮ ಅಂತ ಆಗಬೇಕು. ಎಷ್ಟೋ ಸಲ ಏನೂ ಬರೆದಿದ್ದಂತಹ ಒಬ್ಬ ಕಲಾವಿದ ಚಂದ ಮಾಡಿ ಮನಮುಟ್ಟು ಅಂತ ಹೇಳುವಾಗ ನಡೆದು ಬಿಡ್ತಾರೆ ಪಾತ್ರ ಮಾಡಿ. ಹೇಗೆ ಅದು ಜನಸಾಮಾನ್ಯನನ್ನು ತಪ್ಪುತ್ತದೆ, ಎಷ್ಟು ಚಂದ ಮಾಡ್ದವ ನಿನ್ನೆ ಹೇಳುವುದಿಲ್ವೇ? ಇವನ್ನೆಲ್ಲ ಗ್ರಹಿಸಿದಾಗ ಇವೆಲ್ಲ ಆಹಾರ್ಯವೋ ವಾಚಿಕವೋ ಇವೆಲ್ಲವೂ ಸಾತ್ವಿಕವಾದಂತಹ ಅಭಿನಯದ ಕೊನೆಯಲ್ಲಿ ಹೇಳಲ್ಪಡಬೇಕು ಮತ್ತು ಅದೇ ಪರಿಣಾಮ ಆಗಬೇಕು. ಮತ್ತು ನೀತಿ ಎನ್ನುವಂಥದ್ದನ್ನು ಸ್ವಲ್ಪ ಓದಿರಬೇಕು. ಎಲ್ಲ ಪುರಾಣ ಕಥೆಗಳು ಕೂಡ ನೀತಿಯನ್ನು ಬೋಧಿಸುವಂಥದ್ದು. ಅದರಲ್ಲಿ ಹೇಗೆ ಎನ್ನುವುದನ್ನು ನಾನೀಗ ವಿಸ್ತಾರವಾಗಿ ಹೇಳಲಾರೆ, ಆದರೆ ಹೇಳಬಲ್ಲೆ. ಅಂತಹ ನೀತಿಯ ಕುರಿತಾದಂತಹ ಪರಿಜ್ಞಾನ ಇರಬೇಕು, ಶಾಸ್ತ್ರದ ಪರಿಜ್ಞಾನ ಇರಬೇಕು, ಆಮೇಲೆ ಕುಮಾರವ್ಯಾಸನ್ನು ಓದಿರಬೇಕು, ಆಮೇಲೆ ಮನುಸ್ಮೃತಿ, ಏನೇನು ದೊಡ್ಡ ದೊಡ್ಡ ಪುಸ್ತಕಗಳಿದೆ ಅದನ್ನು ಓದಲಿಕ್ಕೆ ಇವರಿಗೆ ಪುರುಸೊತ್ತಿಲ್ಲದೆ ಇದ್ದರೆ ಇಂದಿನ ಕಲಾವಿದರು ಜವಾಬ್ದಾರಿಯುತವಾದಂತಹ ಪಾತ್ರವನ್ನು ಮಾಡಲಾರರು.
ಎನ್ನುವಂತಹ ಮಾತಿನೊಂದಿಗೆ ನಾನು ಕೊನೆಯ ಒಂದು ಮಾತು ಏನಂದರೆ, ನನಗೆ ನನ್ನ ಇಡೀ ನನ್ನ ಯಕ್ಷಗಾನದ ಚಿಂತನೆಯಲ್ಲಿ ನಾನು ಮೆಚ್ಚಿದಂತಹ ಮೊತ್ತ ಮೊದಲ ಮತ್ತು ಅತ್ಯಂತ ಶ್ರೇಷ್ಠ ಭಾಗವತರು ನಾರಾಯಣಪ್ಪ ಉಪ್ಪೂರರು. ಯಾಕೆ ಅಂತ ಹೇಳ್ತೇನೆ. ಪುರಾಕವೀನಾಂ ಗಣನಾ ಪ್ರಸಂಗೆ ಕನಿಷ್ಠಿಕಾಧಿಷ್ಠಿತ ಕಾಳಿದಾಸ. ಹಿಂದೆ ಇದು ಪುರಾ ಹಳೆಯ ಕವಿಗಳನ್ನು ಹೀಗೆ ಲೆಕ್ಕ ಹಾಕುವಾಗ ಮಾಡಿದಂತೆ ಕಾಳಿದಾಸ, ಮುಂದೆ ಕಾಳಿದಾಸನ ಹತ್ತಿರ ಬರುವವರು ಯಾರು ಇಲ್ಲ, ಮತ್ತು ಕಾಳಿದಾಸ ಅನ್ನಂತೆ. ಪುರಾ ಕವಿರಾಮ್ ಗಣನಾ ಪ್ರಸಂಗೆ ಕನಿಷ್ಠಿಕ ಅಧಿಷ್ಠಿತ ಕಾಳಿದಾಸ, ಎರಡು ಕಡೆಯೂ ಕಾಳಿದಾಸನೇ. ನಾರಾಯಣಪ್ಪ ಉಪ್ಪೂರರ ಮಗ ಇದ್ದಾನೆ ಅನ್ನೋ ಕಾರಣಕ್ಕಾಗಿ ನಾನು ಹೇಳಿದ್ದಲ್ಲ, ಅದನ್ನು ಎಷ್ಟೋ ಸಲ ನಾನು ಅವರಲ್ಲಿಯೇ ವಾದ ಕೂಡ ಮಾಡಿದ್ದೇನೆ. ಮತ್ತು ಆ ಕುರಿತಾಗಿ ಯಕ್ಷರಂಗ ಪತ್ರಿಕೆಯಲ್ಲಿ ಒಂದು ಖಾರವಾದಂತಹ ಬರವಣಿಗೆಯನ್ನು ಬರೆದಿದ್ದೇನೆ. ಯಾವುದೋ ಒಬ್ಬರ ಶೈಲಿ ಸಾಧುವೆ. ಬಹುಶಃ ಆ ದಿವಸ ರಾತ್ರಿ ನನಗೆ ಅದು ಪ್ರಕಟವಾದಾಗ ಅನೇಕ ಅಭಿಮಾನಿಗಳೆಲ್ಲ ಹೇಗೆಗೋ ನನ್ನ ನಂಬರ್ ಹುಡ್ಕೊಂಡು ನೀನು ಬಾ ಇಲ್ಲಿ ಎಲ್ಲಾದರೂ ಒಂದು ಕಡೆಗೆ ವೇದಿಕೆಯಲ್ಲಿ ಸಿಕ್ಕು ಅಂತ ಫೋನ್ ಮಾಡಿದ್ದಾರೆ. ಸಿಕ್ಕಿದ್ದೇನೆ ಇವತ್ತು ನಾನು. ಯಾರಾದರೂ ಏನಾದ್ರು ಮಾಡುವಂಥದ್ದಿದ್ದರೆ ಹೊಡೆದಾಟದಲ್ಲ, ಹೊಡೆದಾಟದಲ್ಲಿ ನನಗಾಗೋದು, ನೀವು ಎರಡು ಪೆಟ್ಟು ಕೊಟ್ಟರೆ ನಾನು ಬೀಳ್ತೇನೆ. ಆದರೆ ಮಾತಿನಲ್ಲಿ ನಾನು ಬರೆದಂತಹ ಬರಹಗಳನ್ನು ನಾನು ಇವತ್ತಿಗೂ ಸಮರ್ಥಿಸಿಕೊಳ್ಳಬಲ್ಲೆ. ಉಪ್ಪೂರರು ಒಂದು ಪದ್ಯದ ಅದನ್ನು ಯಾರೋ ಒಬ್ಬರು, ನೀವು ಇವರೇ ದಿನೇಶ್ ಉಪ್ಪೂರವರೇ, ಅದು ಯಾರು ನಡುವೆ ಯಾರೋ ಅವ್ರು ಮಾತಾಡಿದ್ರಲ್ಲ, ಅದರ ಪದ್ಯ ಬಹಳ ಪದ್ಯ ಇತ್ತು. ಹೋಗಿ ಬರುವೆ ನಾನು ನಾಗವೇಣಿಯರೇ ಅಂತ ಕೊನೆಯಲ್ಲಿ ಉಂಟದು. ಅದೊಂದು ಇತ್ತು, CD ಇತ್ತು ನನ್ನ ಹತ್ರ ಭಾಳ ಹಿಂದೆ. ಅದನ್ನೇ ಕೇಳಿ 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 ಬಹುಶಃ ಅಷ್ಟು ಪದ್ಯ ನಂಗೆ ಬಾಯ್ಪಾಟು ಉಂಟು ಅವ್ರದ್ದು. ಅವರ ಆ ಸ್ವರ ಗಿರ ಮಾಧುರ್ಯ ಶೇ ಅಂತಹ ಭಾಗವತರನ್ನು ನಾವು ಕಾಣುವುದು ಕಷ್ಟ. ಅದರ ನಂತರದಲ್ಲಿ ನಾನು ಕೆಪ್ಪೆಕೆರೆ ಭಾಗವತರನ್ನು ಭಾಳ ಮೆಚ್ಚಿಕೊಂಡಿದ್ದೇನೆ. ಕಾರಣ ಏನಂದರೆ, ಅವರು ಬಂದು ಕುಳಿತ ಮೇಲೆ ಆಟ ಏರ್ತದೆ ಹೇಗೆ, ಏರ್ತದೆ ಹೇಗೆ ಅಂತ ನಮ್ಗೆ ಗೊತ್ತಾಗುವುದಿಲ್ಲ. ಭಾಳ ಚಲೋ ಮಾಡ್ದೆ, ಭಾಳ ಚಲೋ ಮಾಡೋದಲ್ಲ ಅದು. ಭಾಗವತ ಸರಿ ಇದ್ರೆ ಮಾತ್ರ ಆಟ ಸರಿ ಆಗ್ತದೆ. ಅವು ಬೇಕಾದರೆ ಅದು ಮತ್ತು ಇತ್ತೀಚಿನ ಭಾಗವತರು ಸಿಕ್ಕಾಪಟ್ಟೆ ಆಕಾರ ಈಕಾರ ಮಾಡಿ ಅದನ್ನು ತುದಿ ತಗೊಂಡೋಗಿ ಪ್ರತಿ ಪದ್ಯನೂ ಹಾಗೆ ಮಾಡಬೇಕಂತ ಅಗತ್ಯ ಏನಿರಲಿಲ್ಲ. ಅದಕ್ಕೆ ಎಲ್ಲೋ ಭಾಮಿನಿಯಲ್ಲಿಯೋ ಅಲ್ಲಿ ಇಲ್ಲಿ ಒಂದು ತಾಕತ್ತು ತೋರಿಸೋರು ಸಾಕು. ಅದು ಬಿಟ್ಟು ಪ್ರತಿಯೊಂದಕ್ಕೂ ತಾರಕ ಸಪ್ತಕಕ್ಕೆ ಹೋಗಬೇಕಾದಂಥ ಭಾಗವತಿಗೆ ಅವಶ್ಯಕತೆಯೇ ಇಲ್ಲ, ಅದು ಬೋರು ಹಿಡಿಸ್ತದೆ. ಹಾಗಾಗಿ ಇದೆಲ್ಲ ಜವಾಬ್ದಾರಿಯನ್ನು ಆ ಹಿಮ್ಮೇಳದವರು, ಆಮೇಲೆ ಪಾತ್ರಧಾರಿಗಳು ಅಂದರೆ ವೇಷಧಾರಿಗಳು ರೂಢಿಸಿಕೊಂಡ್ರೆ ಪ್ರಾಯಶಃ ಯಕ್ಷಗಾನ ಒಂದು ಅತ್ಯುತ್ತಮವಾದ ಬೆಳವಣಿಗೆ ಆದೀತು. ಇಲ್ಲ ಅಂತಂದರೆ ಸಾವಕಾಶ ಸಾವಕಾಶ ಟೆಂಟೆಲ್ಲ ಮುಚ್ಚುತ್ತಾ ಮನೆಗೊಂದಿನ ಮಂದರ್ತಿ ಮೇಳಕ್ಕೋ ಅಥವಾ ಮಾರಣಕಟ್ಟೆ ಮೇಳದಲ್ಲಿಯೋ ಕಮಲಶೀಲ ಮೇಳದಲ್ಲಿ ಆಟ ನೋಡಬೇಕಾದಿತ್ತು ನಾವು. ಅವು ಅಲ್ಲಿಗೆ ಅವು ನೋಡಬೇಕು, ಯಾಕಂದರೆ ಅವು ಎಲ್ಲ ಕಡೆಗೂ ಬರುವುದಿಲ್ಲ. ಇಂತಹ ಪರಿಸ್ಥಿತಿ ತಂದುಕೊಳ್ಳದೆ ಹೋಗಬೇಕು ಅಂತಾದರೆ ಇಂದಿನ ಕಲಾವಿದರು ಇದಿಷ್ಟು ಜವಾಬ್ದಾರಿ ನಿರ್ವಹಿಸಬೇಕು ಅಂತ ನಾನು ಹೇಳ್ತಾ, ನನಗೆ ಅವಕಾಶ ಕೊಟ್ಟಂಥ ರಾಜಶೇಖರ್ ಹೆಬ್ಬಾರ್ ಅವರನ್ನು ನಾನು ವಂದಿಸ್ತಾ, ಮಯ್ಯ ಅವರು ಕೂಡ ನಿನ್ನೆ ನನಗೆ ಕಾಲ್ ಮಾಡಿ ಬನ್ನಿ ಅಂತ ಹೇಳಿದರು. ನನಗೆ ಇವರು ಯಾರದೂ ಪರಿಚಯ ಇರಲಿಲ್ಲ. ಆದರೆ ಬಹುಶಃ ನಾನು ಬರೆದದ್ದನ್ನು ಓದಿಯೇ ಅವರು ನನಗೆ ಮಿತ್ರರಾದದ್ದು. ನಾನು ಖಾರವಾಗಿ ಬರೆಯುತ್ತೇನೆ ಅಂದ್ರೆ ಹೌದು, ಬಹುಶಃ ಆ ಬರವಣಿಗೆಯನ್ನು ಆಗಿದ್ದಾಗ ಯಾರಾದರೂ ಕಲಾವಿದ ಓದ್ಕೊಂಡು ನಾನು ಎದುರಿದ್ರೆ ಬುರುಡೆ ಕೊಟ್ಟು ಹೋಗ್ತಾರೆ ನನಗೆ, ಇದು ನಿಶ್ಚಿತ, ಅದು ಗೊತ್ತುಂಟು ನನಗೆ. ಆದರೂ ಬರೆದಿದ್ದೇನೆ, ಯಾಕಂದರೆ ತಡೆಯಲಿಕ್ಕಾಗದೆ. ಬಹುಶಃ ಇದೇ ಕಾರಣಕ್ಕಾಗಿ ನನ್ನನ್ನಿಲ್ಲಿ ಕರೆದಿದ್ದರು ಅಂತ ಎಣಿಸಿಕೊಳ್ತೇನೆ. ಆ ಕರೆದಂತಹ ಎಲ್ಲರಿಗೂ ಈ ಸಂಘಟನೆ ಸಣ್ಣ ಕೆಲಸ ಅಲ್ಲ. ಒಂದು ವಾರ ಮಾಡುವುದು ಅಂದರೆ ನಾವು ಒಂದು ಆಟ ಮಾಡುವಾಗಲೇ ಎಲ್ಲೋ ಒಂದು ಕಾರ್ಯಕ್ರಮ ಮಾಡುವಾಗ ಸಾಕು ಹಿಡಿತದೆ. ಸಪ್ತಾಹ ಮಾಡುವುದು ಸಣ್ಣ ಕೆಲಸ ಅಲ್ಲ. ಇದನ್ನೆಲ್ಲ ಮಾಡ್ತಾ ಇರುವಂಥ ಹೆಬ್ಬಾರವರಿಗೆ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದೀಗ ಪ್ರಾಚಾರ್ಯ ನಾರಾಯಣಪ್ಪ ಉಪ್ಪೂರರ ನೆನಪಿನ ಗೌರವ ಸಮರ್ಪಣೆಯನ್ನು ಸ್ವೀಕರಿಸುವಂತಹ ಶ್ರೀಯುತ ಸುಬ್ರಾಯ ಈಶ್ವರ ಹೆಗಡೆ ಕೆಪ್ಪೆಕೆರೆ ಇವರ ಕುರಿತಾಗಿ, ಹಾಗೆಯೇ ನಾರಣಪ್ಪ ಉಪ್ಪೂರರ ಸಂಸ್ಮರಣೆಯನ್ನು ಒಂದೆರಡು ನಿಮಿಷಗಳಲ್ಲಿ ಶ್ರೀಯುತ ದಿನೇಶ್ ಉಪ್ಪೂರರು ಅದನ್ನು ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಚೂರು ಚೂರು ಹೇಳಿ, ಹೆಚ್ಚು ಬೇಡ, ಸ್ವಲ್ಪ ಹೇಳಿಲ್ಲ ಹೆಬ್ಬಾರು. ನಿಮ್ಗೆ ಗೊತ್ತಿದ್ದಷ್ಟು ಚೂರು ಹೇಳಿ, ಹೆಚ್ಚು ಬೇಡ.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ತಂದೆಯವರು ಸಾಕಿ ಬೆಳೆಸಿದ ಒಂದು ವಿದ್ಯಾಮಂದಿರ. ಇಲ್ಲಿ ಅವರ ನೂರಾರು ಶಿಷ್ಯರು ವಿದ್ಯೆಯನ್ನು ಕಲಿತು ತಮ್ಮ ಜೀವನದ ದಾರಿಯನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಈ ವಿದ್ಯಾಮಂದಿರಕ್ಕೆ ನಾನು ಮೊದಲನೆಯದಾಗಿ ತಲೆಬಾಗ್ತೇನೆ. ಇಂದು ಈ Yakshagana Kalakendra 50ನೇ ವರ್ಷವನ್ನು ಅರ್ಥಾತ್ ಸುವರ್ಣ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಆ ಬಗ್ಗೆ 7 ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎರಡನೇ ದಿನವಾದ ಇಂದು ಕಪ್ಪೆಕೆರೆ ಸುಬ್ರಾಯ ಭಾಗವತ ಇವರನ್ನು ನಾರಾಯಣ ಉಪ್ಪೂರ ಸಂಸ್ಮರಣೆಯ ಬಗ್ಗೆ ಒಂದು ಗೌರವವನ್ನು ನೀಡಿ ಸತ್ಕರಿಸುವ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಕಪ್ಪೆಕೆರೆ ಸುಬ್ರಾಯ ಭಾಗವತರು ನಮ್ಮ ತಂದೆಯವರ ಜೊತೆಯಲ್ಲಿ 7-8 ವರ್ಷಗಳ ಕಾಲ ಮೇಳ ತಿರುಗಾಟ ಮಾಡಿದ್ದಾರೆ. ಅಮೃತೇಶ್ವರಿ ಮೇಳದಲ್ಲಿ ತಂದೆಯವರು ಮೊದಲನೇ ಬಂದರೆ ನಂತರ ಮಧ್ಯರಾತ್ರಿಯ ನಂತರ ಕಪ್ಪೆಕೆರೆ ಭಾಗವತರು ಯಕ್ಷಗಾನವನ್ನು ಭಾಗವತಿಕೆ ಮೂಲಕ ನಿರ್ವಹಿಸ್ತಾ ಇದ್ದರು.
ಅವರ ಸ್ವರ ನಮ್ಮ ತಂದೆಯವರ ಸ್ವರದಂತೆಯೇ ಇದೆ ಎಂದು ಹಲವಾರು ಜನ ಹೇಳುವುದನ್ನು ನಾನು ಕೇಳಿದ್ದೇನೆ. ಅವರ ಇಡಗುಂಜಿ ಮೇಳದಲ್ಲಿ ಇರುವಾಗ ಇರುವ ಭಾಗವತಿಕೆ ಆಗಲಿ, ಆಗಿನ ಕಾಲದ ಅಮೃತೇಶ್ವರಿ ಮೇಳದ ಅವರ ಸ್ವರವಾಗಲಿ, ಅದೊಂದು ಒಂದು ಬೆಣ್ಣೆಯಲ್ಲಿ ಕೂದಲು ಎಳೆದಂತೆ ಅಷ್ಟು ಪರಿಪೂರ್ಣವಾದ ಸ್ವರವಾಗಿತ್ತು. ಅವರು ಹೇಳಿದ ಹಾಗೆ ಆ ಸ್ವರ ಕೇಳ್ತಾ ಇತ್ತು. ಹಾಗಾಗಿ ಅವರನ್ನು ಹಾಗೂ ಅವರ ಧ್ವನಿಮುದ್ರಿಕೆಯ ಹಲವಾರು ಆಡಿಯೋಗಳನ್ನು ನಾನು ಸಂಗ್ರಹಿಸಿಟ್ಕೊಂಡಿದ್ದೇನೆ. ಈಗ ಬಹುಶಃ ಗುಂಡುಬಾಳ ಮೇಳದಲ್ಲಿ ಅವರು ಆಗಾಗ ಅತಿಥಿ ಕಲಾವಿದರಾಗಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಸನ್ಮಾನ ಸ್ವೀಕರಿಸಬೇಕು ಎಂದು ನಾನು ಇವತ್ತು ಆಹ್ವಾನಿಸ್ತಾ ಇದ್ದೇನೆ. ನಮಸ್ಕಾರ.
ಗೌರವವನ್ನು ಸ್ವೀಕರಿಸುವಂತಹ ಶ್ರೀಯುತ ಕೆಪ್ಪೆಕೆರೆ ಸುಬ್ರಾಯ ಈಶ್ವರ ಹೆಗಡೆ ದಂಪತಿಗಳು ವೇದಿಕೆಗೆ ಬರಬೇಕಂತ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇವೆ. ಇಲ್ವಾ? ಮನೆಯವರು ಅದೇ ಕರೆದೆ ದಂಪತಿ. ಅವರ ದಂಪತಿ, ಅವರ ಶ್ರೀಮತಿಯವರು ಕೂಡ ಅವರಿಗೆ ವೇದಿಕೆಗೆ ಬರಬೇಕಂತ ಕೇಳಿಕೊಳ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಅವರಿಗೆ ಗೌರವವನ್ನು ನೀಡುವರೆ ಸಹಕರಿಸಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಸರ್, ಶ್ರೀಮತಿ ರಾಜಶೇಖರ ಹೆಬ್ಬಾರವರ ಶ್ರೀಮತಿಯವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ದಿನೇಶ್ ಉಪ್ಪೂರವರ ಶ್ರೀಮತಿಯವರು ಕೂಡ ವೇದಿಕೆಗೆ ಬರಬೇಕು. ಎಂತ ಹೋಯ್ತು ಹೋಯ್ತು ಅಲ್ಲಿ ಯಾರು ಅವ್ರು ಮಾಡ್ತಾರಾ? ಅಲ್ಲಿದೆ ಅಲ್ಲಿದೆ.
ಈಗ ತೆಗಿಯ ತೆಗಿಯ ಮುಂಚೆ ಹೋಗ ಇಲ್ಲ ಹಿಡ್ಕೊ, ಸಾಮಾನ್ಯ ಹಿಡ್ಕೊ.
ಎಷ್ಟು ಮಾಡ್ತಾರೆ ಎಷ್ಟು
ಇವರಿಗೆ ಇದು ಕೊಡಿ, ಇವರಿಗೆ ಇದು ಕೊಡಿ.
ಸರ್.
ಆಯ್ತು.
ಅರಿಶಿನ ಕುಂಕುಮ ಇಟ್ಟ.